ಹಾಯ್ ಸ್ನೇಹಿತರೆ, KCET entrance exam 2024ರದಾಗ ಏನು ಬರ್ದಿರ್ತಾವ ವಿದ್ಯಾರ್ಥಿಗಳಿಗೆ ಒಂದು ಫ್ರೆಶ್ ನೋಟನ್ನು ರಿಲೀಸ್ ಮಾಡಿದ್ದಾನೆ. ಆ ಫ್ರೆಶ್ ನೋಟ್ ನೋಡಿ ಸ್ನೇಹಿತರೆ. Out of syllabus question will be removed from the assessment year in KCET 2024ದಾಗ ಅಂತ ಕೊಟ್ಟಿದ್ದಾನೆ. No reconducting of KCET exam, ಇನ್ನೊಂದು ಸರ್ತಿ ಎಕ್ಸಾಮ್ ನಡ್ಸಲ್ಲ ಅಂತ ಸ್ನೇಹಿತರೆ. ಇದ್ರಾಗ ಇನ್ನೊಂದು ಸರ್ತಿ ಎಕ್ಸಾಮ್ ನಡ್ಸಲ್ಲ ಅಂತೂ ಇಲ್ಲಿ ಸ್ಪಷ್ಟವಾಗಿ ಒಂದು ಫ್ರೆಶ್ ನೋಟನ್ನು ರಿಲೀಸ್ ಮಾಡಿದ್ದಾನೆ. ಎಕ್ಸ್ಪರ್ಟ್ ಕಮ್ಯುನಿಟಿ ಮೂಲಕ, ಅಂದರೆ ನಿನ್ನೆ 28 ತಾರೀಕು ನಾಲ್ಕನೇ ತಿಂಗಳದಾಗ ಒಂದು ಕಮ್ಯುನಿಟಿ ಕುಂತಿತ್ತು. ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಔಟ್ ಆಫ್ ಸಿಲೆಬಸ್ ಅದಾವ ಅಂತ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾನೆ ಸ್ನೇಹಿತರೆ. ಔಟ್ ಆಫ್ ಸಿಲೆಬಸ್ ಯಾವ್ಯಾವ ಅದಾವ ಅಂತ ಇಲ್ಲಿ ನೋಡಿ. ಬೇಸ್ಡ್ ಎಕ್ಸ್ಪರ್ಟ್ ಕಮ್ಯುನಿಟಿ ರಿಪೋರ್ಟ್ ಮೇಲೆ ಅನಲೈಸ್ ಮಾಡಿದ್ದಾನೆ. First PUC of syllabus 2022-23 out of the syllabus question from the deleted chapter of the 2023-24 rationalised syllabus in as follows ಅಂತ ಕೊಟ್ಟಿದ್ದಾನೆ. ಒಂದನೇದು ಬಯಾಲಜಿ, 60ರ ಪೈಕಿ 11 ಔಟ್ ಆಫ್ ಸಿಲೆಬಸ್ ಇದಾವೆ. ಫಿಸಿಕ್ಸ್ 60ರ ಪೈಕಿ 9 ಇದಾವೆ. ಮ್ಯಾಥಮೆಟಿಕ್ಸ್ 60ರ ಪೈಕಿ 15 ಅದಾವ. ಕೆಮಿಸ್ಟ್ರಿ 60ರ ಪೈಕಿ 15 ಅದಾವ. ಟೋಟಲ್ ನೋಡಿ, 50 ಔಟ್ ಆಫ್ ಸಿಲೆಬಸ್ನಾಗಿಂದು ಕ್ವಶನ್ಗಳು ಬಂದಿದ್ದಾವೆ 240ರದಾಗ. ಸೊ ಇದಕ್ಕೇನು ಕಮ್ಯುನಿಟಿ ಇದು ಮಾಡಿದ್ದಾರೆ ಎಕ್ಸ್ಪರ್ಟ್ ಕಮ್ಯುನಿಟಿ ನೋಡಿ ಸ್ನೇಹಿತರೆ. 240ರದಾಗ 50 ಮಾರ್ಕ್ಸ್ ಏನು ಡಿಲೀಟ್ ಮಾಡಿಬಿಡ್ತಾರೆ. ಮಿಕ್ಕಿದ ರಿಮೈನಿಂಗ್ ಎಷ್ಟು 190 ಕ್ವಶನ್ ಮೇಲೆ ವ್ಯಾಲ್ಯೂಷನ್ ಆಗ್ತಾವ. ಸೊ ಮತ್ತು ಸೆಕೆಂಡ್ PUCಯಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಲ್ಲ, ಅದ್ರ ಮೇಲೂ ಕೌಂಟ್ ಮಾಡಿ ನಿಮ್ಮದು ಮೇ ತಿಂಗಳದಾಗ ರಿಸಲ್ಟ್ ಬಿಡ್ತಾನೆ. ಸೊ ಅದಕ್ಕೆ ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ರೀ ಎಂಟ್ರೆನ್ಸ್ ಎಕ್ಸಾಮ್ ಅಂತೂ ನಡೆಯಲ್ಲ. ಏನಾದರ ಕೆಲವೊಂದು ಕಮ್ಯುನಿಟಿ ಕುಂತಿದೆ. The committee has been determine several question from the deleted chapter of the question rationalise syllabus ಅಂತ ಕೊಟ್ಟಿದ್ದಾನೆ. ಸೊ ಇನ್ನೊಂದು ಸರ್ತಿ ಎಕ್ಸಾಮ್ ನಡೆಸಲ್ಲ ಅಂತ ಸ್ಪಷ್ಟವಾಗಿ ಕೊಟ್ಟಿದ್ದಾನೆ. Thank you.